ಹಾಯ್ ಸ್ನೇಹಿತರೆ, ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾವು ಜನವರಿ ಮೂವತ್ತೊಂದರ daily current affairs M C ಕ್ಯೂಗಳನ್ನ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋನ ಆರಂಭ ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಇದೆ, ಅದನ್ನ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗಾಗಲೇ ನಮ್ಮ ಯೂಟ್ಯೂಬ್ ಚಾನಲ್ಗೆ ಮೂರು ಲಕ್ಷದ ಹದಿನಾಲ್ಕು ಸಾವಿರಕ್ಕೂ ಅಧಿಕ ಸ್ಟೂಡೆಂಟ್ಸ್ಗಳು ಸಬ್ಸ್ಕ್ರೈಬ್ ಆಗಿದ್ದಾರೆ. ನೀವು ಕೂಡ ಸಬ್ಸ್ಕ್ರೈಬ್ ಮಾಡಿ. ಈ ಒಂದು ವಿಡಿಯೋನ ಹೆಚ್ಚಿನ ಸಂಖ್ಯೆಯಲ್ಲಿ ನಿಮ್ಮ ಎಲ್ಲ ಸ್ನೇಹಿತರಿಗೆ ಶೇರ್ ಮಾಡಿ ಹಾಗೂ ತಪ್ಪದೆ ಈ ಒಂದು ವಿಡಿಯೋಗೆ ಲೈಕ್ ಅನ್ನ ಕೊಡಿ. ಆಮೇಲೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಹಾಗೂ ಇಪ್ಪತ್ತೈದನೇ ಸಾಲಿನ ಕೇಂದ್ರ ಸರ್ಕಾರದ ಆರ್ಥಿಕ ಸಮೀಕ್ಷೆ ಬಿಡುಗಡೆ ಆಗಿದೆ. ಅದರ ಬಗ್ಗೆ ವಿಸ್ತೃತವಾಗಿರುವಂತಹ ವಿಡಿಯೋ ಸರಣಿಗಳನ್ನ ನಾಳೆಯಿಂದ ಆರಂಭ ಮಾಡಲಾಗುವುದು ಹಾಗೂ ನಾಳೆ ಕೇಂದ್ರ ಸರ್ಕಾರದ ಬಜೆಟ್ ಕೂಡ ಅನಾವರಣ ಆಗಲಿದೆ. ಅದರದ್ದು ಕೂಡ ಡೀಟೇಲ್ ಆಗಿರುವಂತಹ video Smart Study Circle YouTube channel ಅಲ್ಲಿ ಮಾತ್ರ ಬರುತ್ತೆ. ಯಾರು ಮಿಸ್ ಮಾಡ್ಕೊಳಕ್ ಹೋಗ್ಬೇಡಿ. ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಎಲ್ಲ ವಿಡಿಯೋ ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಕಾನ್ಸೆಪ್ಟ್ಗಳನ್ನ ಈ ಬಜೆಟ್ ಹಾಗೂ ಆರ್ಥಿಕ ಸಮೀಕ್ಷೆ ಸರಣಿಯಲ್ಲಿ ನಾವು ನಿಮಗೆ ಕೊಡ್ತಾ ಇದ್ದೇವೆ. ಬನ್ನಿ, ಇಂದಿನ ಒಂದು ಕರೆಂಟ್ ಅಫೇರ್ಸ್ ವಿಡಿಯೋನ ಆರಂಭ ಮಾಡೋಣ. ಭಾರತದ ಯಾವ ಮಾಜಿ ಕ್ರಿಕೆಟಿಗ ಜೀವಮಾನ ಸಾಧನೆ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ? ಉತ್ತರ ಆಪ್ಷನ್ ಒಂದು ಸಚಿನ್ ತೆಂಡೂಲ್ಕರ್. ಭಾರತ ತಂಡದ ಮಾಜಿ ಕ್ರಿಕೆಟಿಗ ಲೆಜೆಂಡರಿ ಸಚಿನ್ ತೆಂಡೂಲ್ಕರ್ ಅವರಿಗೆ ಎರಡ್ ಸಾವಿರದ ಇಪ್ಪತ್ತೈದರ ಫೆಬ್ರವರಿ ಒಂದರಂದು ಭಾರತೀಯ ಕ್ರಿಕೆಟ್ ನಿಯಂತ್ರಣ ಮಂಡಳಿ ಅಥವಾ ಬಿಸಿಸಿಐ ವಾರ್ಷಿಕ ಸಮಾರಂಭದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಜೀವಮಾನ ಸಾಧನೆ ಪ್ರಶಸ್ತಿಯನ್ನ ಪ್ರದಾನ ಮಾಡಲಿದೆ. ಈ ಪ್ರಶಸ್ತಿಯನ್ನ ಮುಂಬೈನಲ್ಲಿ ನಡೆಯುವಂತಹ ಮಂಡಳಿಯ ವಾರ್ಷಿಕ ಗಾಲಾ ನಮನ್ ಪ್ರಶಸ್ತಿಗಳಲ್ಲಿ ಪ್ರದಾನ ಮಾಡಲಾಗುತ್ತದೆ. ಭಾರತದ ಪರ ಆರುನೂರ ಅರವತ್ನಾಲ್ಕು ಪಂದ್ಯಗಳನ್ನಾಡಿರುವಂತಹ ಐವತ್ತೊಂದು ವರ್ಷ ವಯಸ್ಸಿನ ಸಚಿನ್ ತೆಂಡೂಲ್ಕರ್ ಅವರು ಟೆಸ್ಟ್ ಮತ್ತು ಏಕದಿನ ಕ್ರಿಕೆಟ್ನಲ್ಲಿ ಅತಿ ಹೆಚ್ಚು ರನ್ ಗಳಿಸಿದ ದಾಖಲೆಯನ್ನು ಹೊಂದಿದ್ದಾರೆ. ಕ್ರಿಕೆಟ್ ಕ್ಷೇತ್ರದಲ್ಲಿ ಸಚಿನ್ ಅವರ ಸಾಧನೆಯನ್ನು ಪರಿಗಣಿಸಿ ಬಿಸಿಸಿಐ ಕರ್ನಲ್ ಸಿ ಕೆ ನಾಯ್ಡು ಜೀವಮಾನ ಸಾಧನೆ ಪ್ರಶಸ್ತಿಯನ್ನ ನೀಡುತ್ತಾ ಇದೆ. ಓಕೆ, ಸಚಿನ್ ಎರಡ್ನೂರು ಟೆಸ್ಟ್ ಪಂದ್ಯಗಳು, ನಾಲ್ಕುನೂರ ಅರವತ್ಮೂರು ಏಕದಿನ ಪಂದ್ಯಗಳಲ್ಲಿ ಆಡುವ ಮೂಲಕ ಅತಿ ಹೆಚ್ಚು ಪಂದ್ಯವನ್ನಾಡಿದ ಕ್ರಿಕೆಟಿಗ ಎಂಬ ಖ್ಯಾತಿ ಕೂಡ ಪಾತ್ರರಾಗಿದ್ದಾರೆ. ಟೆಸ್ಟ್ ಕ್ರಿಕೆಟ್ನಲ್ಲಿ ಹದಿನೈದು ಸಾವಿರದ ಒಂಬೈನೂರ ಇಪ್ಪತ್ತೊಂದು ರನ್ಗಳು, ಏಕದಿನ ಕ್ರಿಕೆಟ್ನಲ್ಲಿ ಹದಿನೆಂಟು ಸಾವಿರದ ನಾಲ್ಕುನೂರ ಇಪ್ಪತ್ತಾರು ರನ್ಗಳನ್ನ ಸಚಿನ್ ತೆಂಡೂಲ್ಕರ್ ಅವರು ದಾಖಲಿಸಿದ್ದಾರೆ. ತೆಂಡೂಲ್ಕರ್ ಜೊತೆಗೆ ಐಸಿಸಿ ವರ್ಷದ ಕ್ರಿಕೆಟಿಗ ಜಸ್ಪ್ರೀತ್ ಬುಮ್ರಾ ಅವರು ಪ್ರತಿಷ್ಠಿತ ಪಾಲಿ ಉಮ್ರಿಗರ್ ಪ್ರಶಸ್ತಿಯನ್ನು ಕೂಡ ಸ್ವೀಕರಿಸಲಿದ್ದಾರೆ. ಸ್ಮೃತಿ ಮಂದಾನ ಅವರು ನಾಲ್ಕನೇ ಬಾರಿಗೆ ಅತ್ಯುತ್ತಮ ಮಹಿಳಾ ಅಂತಾರಾಷ್ಟ್ರೀಯ ಕ್ರಿಕೆಟಿಗ ಎಂಬ ಗೌರವಕ್ಕೆ ಪಾತ್ರರಾಗಲಿದ್ದಾರೆ. ಪ್ರತಿ ವರ್ಷ ಜನವರಿ ಮೂವತ್ತೊಂದು ಆಚರಿಸಲಾಗುವಂತಹ ಹುತಾತ್ಮರ ದಿನವನ್ನ ಯಾವ ಸ್ವಾತಂತ್ರ್ಯ ಹೋರಾಟದ ನಾಯಕನ ಮರಣ ವಾರ್ಷಿಕೋತ್ಸವವನ್ನ ಸೂಚಿಸುತ್ತದೆ?
ಉತ್ತರ ಆಪ್ಷನ್ ಒಂದು, ಮಹಾತ್ಮ ಗಾಂಧೀಜಿ. ಪ್ರತಿ ವರ್ಷ ಜನವರಿ ಮೂವತ್ತರಂದು ಆಚರಿಸಲಾಗುವ ಹುತಾತ್ಮರ ದಿನವನ್ನ ದೇಶದ ಅಹಿಂಸಾತ್ಮಕ ಸ್ವಾತಂತ್ರ್ಯ ಹೋರಾಟದ ನಾಯಕ ಮಹಾತ್ಮ ಗಾಂಧೀಜಿಯವರ ಮರಣ ವಾರ್ಷಿಕೋತ್ಸವನ್ನ ಸೂಚಿಸುತ್ತದೆ. ಈ ದಿನವನ್ನ ಗಾಂಧೀಜಿಯವರ ತ್ಯಾಗವನ್ನ ಮಾತ್ರವಲ್ಲದೆ ಭಾರತದ ಸ್ವಾತಂತ್ರ್ಯಕ್ಕಾಗಿ ತಮ್ಮ ಪ್ರಾಣವನ್ನು ನೀಡಿರುವಂತಹ ಅಸಂಖ್ಯಾತ ಹೋರಾಟಗಾರರನ್ನ ಸ್ಮರಿಸಲು ಕೂಡ ಈ ದಿನವನ್ನ ಸಮರ್ಪಿಸಲಾಗಿದೆ. ಭಾರತದಲ್ಲಿ ಇದನ್ನ ಎರಡು ದಿನಗಳು ಅಂದ್ರೆ ಜನವರಿ ಮೂವತ್ತರಂದು ಹಾಗೂ ಮಾರ್ಚ್ ಇಪ್ಪತ್ತ್ ಮೂರರಂದು ಭಗತ್ ಸಿಂಗ್, ರಾಜ್ಗುರು ಮತ್ತು ಸುಖದೇವರವರ ಸ್ಮರಣಾರ್ಥವಾಗಿ ಮಾರ್ಚ್ ಇಪ್ಪತ್ತ್ ಮೂರರಂದು ವರ್ಷಕ್ಕೆ ಎರಡು ಬಾರಿ ಮಾತೃಭೂಮಿಗಾಗಿ ತಮ್ಮ ಪ್ರಾಣವನ್ನ ತ್ಯಾಗ ಮಾಡಿದ ಸ್ವಾತಂತ್ರ್ಯ ಹೋರಾಟಗಾರರಿಗೆ ಗೌರವ ಸಲ್ಲಿಸಲು ಈ ದಿನವನ್ನ ಆಚರಿಸಲಾಗುತ್ತದೆ. ಜನವರಿ ಮೂವತ್ತನ್ನ ಸರ್ವೋದಯ ದಿನ ಅಂತ ಕೂಡ ಆಚರಿಸಲಾಗುತ್ತದೆ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಇದು ಗಾಂಧೀಜಿಯವರ ಮರಣದ ಎಪ್ಪತ್ತೇಳನೇ ವಾರ್ಷಿಕೋತ್ಸವನ್ನ ಗುರುತಿಸುತ್ತದೆ. ಶಹೀದ್ ದಿವಸ್ ಎಂದು ಕರೆಯಲ್ಪಡುವಂತಹ ಈ ದಿನದಂದು ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ದೆಹಲಿಯ ಬಿರ್ಲಾ ಭವನದಲ್ಲಿ ಪ್ರಾರ್ಥನಾ ಸಭೆಗೆ ಹೋಗುತ್ತಿದ್ದಾಗ ಗಾಂಧೀಜಿಯವರು ಗೋಡ್ಸೆಯಿಂದ ಹತ್ಯೆಗೀಡಾದರು. ಹುತಾತ್ಮರ ದಿನದಂದು ಗಾಂಧೀಜಿಯವರ ಅಂತ್ಯಕ್ರಿಯೆ ನಡೆದಿರುವಂತಹ ದೆಹಲಿಯ ರಾಜ್ಘಾಟ್ನಂತಹ ಸ್ಥಳಗಳಲ್ಲಿ ಕೇಂದ್ರ ಸರ್ಕಾರವು ಪ್ರಾರ್ಥನಾ ಸಭೆಗಳನ್ನ ನಡೆಸುತ್ತದೆ. ಹಾಗಾದರೆ ಪ್ರಮುಖರ ಒಂದು ಪ್ರಮುಖ ನಾಯಕರ, ಪ್ರಮುಖ ಹೋರಾಟಗಾರರ ಸ್ಮಾರಕಗಳು ಅವುಗಳು ಎಲ್ಲಿದೆ? ರಾಜ್ಘಾಟ್ ದೆಹಲಿಯಲ್ಲಿ ಮಹಾತ್ಮ ಗಾಂಧೀಜಿಯವರ ಸ್ಮಾರಕ ಇದೆ. ನವದೆಹಲಿಯ ಶಾಂತಿವನದಲ್ಲಿ ಜವಾಹರ್ಲಾಲ್ ನೆಹರು ಅವರ ಸ್ಮಾರಕ ಇದೆ. ನವದೆಹಲಿಯ ಶಕ್ತಿ ಸ್ಥಳದಲ್ಲಿ ಇಂದಿರಾ ಗಾಂಧಿಯವರ ಸ್ಮಾರಕ ಇದೆ. ದೆಹಲಿಯ ವಿಜಯ್ ಘಾಟ್ನಲ್ಲಿ ಲಾಲ್ ಬಹದ್ದೂರ್ ಶಾಸ್ತ್ರಿ, ಅಹಮದಾಬಾದ್ನ ಅಭಯ್ ಘಾಟ್ನಲ್ಲಿ ಮೊರಾರ್ಜಿ ದೇಸಾಯಿ, ದೆಹಲಿಯ ವೀರಭೂಮಿಯಲ್ಲಿ ರಾಜೀವ್ ಗಾಂಧಿ, ರಾಜಸ್ಥಾನದ ಕಿಶನ್ ಘಾಟ್ನಲ್ಲಿ ಚಿ ಚರಣ್ ಸಿಂಗ್, ದೆಹಲಿಯ ಉದಯ ಭೂಮಿಯಲ್ಲಿ ಕೆ ಆರ್ ನಾರಾಯಣ್, ಪಾಟ್ನಾದಲ್ಲಿ ಪಾಟ್ನಾದ ಮಹಾಪ್ರಯಾಣ್ ಘಾಟ್ನಲ್ಲಿ ಡಾಕ್ಟರ್ ರಾಜೇಂದ್ರ ಪ್ರಸಾದ್, ಆಮೇಲೆ ಕರ್ಮ ಭೂಮಿಯಲ್ಲಿ ಡಾಕ್ಟರ್ ಶಂಕರ್ ದಯಾಳ್ ಶರ್ಮಾ, ಇದು ಯಾವ ಊರಲ್ಲಿದೆ ಅಂತ ಕಮೆಂಟ್ ಮಾಡಿ. ದೆಹಲಿಯ ಸಮತಾ ಆಸ್ತಲ್, ಇದು ಜಗಜೀವನ್ ರಾಮ್ ಅವರ ಒಂದು ಸ್ಥಳವಾಗಿದೆ. ದೆಹಲಿಯ ಏಕ್ತಾ ಆಸ್ತಲ್ನಲ್ಲಿ ಜ್ಞಾನಿ ಜೈಲ್ ಸಿಂಗ್ ಹಾಗೂ ಮುಂಬೈನ ದಾದರ್ನಲ್ಲಿ ಚೈತ್ಯ ಭೂಮಿಯಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಸ್ಮಾರಕ ಸ್ಥಾಪಿಸಲಾಗಿದೆ. ಓಕೆ, ಮುಂದಿನ ಪ್ರಶ್ನೆ ಗಮನಿಸಿ. ಸುಭದ್ರಾ ಯೋಜನೆ ಯಾವ ರಾಜ್ಯಕ್ಕೆ ಸಂಬಂಧಿಸಿದೆ? ಉತ್ತರ ನೋಡೋಕ್ಕಿಂತ ಮುಂಚೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಮಾಸಪತ್ರಿಕೆಗಳನ್ನು ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಅಲ್ಲಿ ನಿಮ್ಮ ಮನೆ ಬಾಗಿಲಿಗೆ ಪಡಿಬೇಕಂದ್ರೆ ನಮ್ಮ ನಂಬರ್ಗೆ ವಾಟ್ಸಪ್ ಮಾಡಿ. ಹೆಚ್ಚಿನ ಡೀಟೇಲ್ಸ್ ಅನ್ನ ಈ ವಿಡಿಯೋದ ಕೊನೆಗೆ ಕೊಡಲಾಗುವುದು. ಸುಭದ್ರಾ ಯೋಜನೆ ಒಡಿಶಾ ರಾಜ್ಯಕ್ಕೆ ಸಂಬಂಧಿಸಿದೆ. ಒಡಿಶಾ ಸರ್ಕಾರದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಉಪಕ್ರಮವಾಗಿರುವಂತಹ ಸುಭದ್ರಾ ಯೋಜನೆಯು ಒಡಿಶಾ ರಾಜ್ಯಾದ್ಯಂತ ಮಹಿಳೆಯರ ಜೀವನವನ್ನ ಆರ್ಥಿಕ ಬೆಂಬಲ, ವರ್ಧಿತ ಡಿಜಿಟಲ್ ಸಾಕ್ಷರತೆ ಮತ್ತು ಸಾಮಾಜಿಕ ಸುರಕ್ಷತಾ ಜಾಲಗಳ ಪ್ರವೇಶದ ಮೂಲಕ ಮಹಿಳೆಯರನ್ನ ಸಬಲೀಕರಣಗೊಳಿಸಲು ವಿನ್ಯಾಸಗೊಳಿಸಲಾಗಿದೆ. ಈ ಯೋಜನೆಯು ಮಹಿಳೆಯರು ಮತ್ತು ಅವರ ಕುಟುಂಬಗಳ ಸಾಮಾಜಿಕ ಆರ್ಥಿಕ ಪರಿಸ್ಥಿತಿಗಳನ್ನು ಸುಧಾರಿಸುವಂತಹ ಗುರಿಯನ್ನ ಹೊಂದಲಾಗಿದೆ.
ಈ ಯೋಜನೆಯ ಪರಿಣಾಮ ಇದರ ಇದರ ಪರಿಣಾಮವನ್ನು ಗರಿಷ್ಠಗೊಳಿಸಲು Indian Institute of Management Sambalpur ಅಥವಾ I I M Sambalpur ಇದು ಒಡಿಶಾ ಸರ್ಕಾರದೊಂದಿಗೆ ಪಾಲುದಾರಿಕೆಯನ್ನು ಮಾಡಿಕೊಂಡಿದೆ. ಈ ಯೋಜನೆಯ ಭಾಗವಾಗಿ ಫಲಾನುಭವಿಗಳು ತಮ್ಮ ಗುರುತನ್ನ ಮತ್ತು ಆರ್ಥಿಕ ಸೇರ್ಪಡೆಯನ್ನು ಹೆಚ್ಚಿಸುವ A T M cum debit card ಆಗಿರುವಂತಹ ಸುಭದ್ರಾ ಕಾರ್ಡ್ ಅನ್ನು ಸ್ವೀಕರಿಸಲಿದ್ದಾರೆ. ಈ ಕಾರ್ಡ್ ಕಾರ್ಡ್ ನಿಧಿಗಳಿಗೆ ಪ್ರವೇಶವನ್ನು ಒದಗಿಸುವುದು ಮಾತ್ರವಲ್ಲದೆ ಡಿಜಿಟಲ್ ವಹಿವಾಟುಗಳಿಗೆ ಸಾಧನಾಗಿ ಕೂಡ ಕಾರ್ಯವನ್ನು ನಿರ್ವಹಿಸುತ್ತದೆ. ಮಹಿಳಾ ಸಬಲೀಕರಣದ ಈ ಉಪಕ್ರಮವು ಐದು ವರ್ಷಗಳಲ್ಲಿ ಐವತ್ತು ಸಾವಿರ ರೂಪಾಯಿ ಅಂದರೆ ವಾರ್ಷಿಕವಾಗಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ತೊಂಬತ್ತರವರೆಗೆ ಪ್ರತಿ ವರ್ಷ ಹತ್ತತ್ತು ಸಾವಿರ ರೂಪಾಯಿ ಕೊಡಲಾಗುವುದು ಮತ್ತು ಪ್ರತಿ ಗ್ರಾಮ ಪಂಚಾಯಿತಿ ಅಥವಾ ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಉನ್ನತ ಡಿಜಿಟಲ್ ವಹಿವಾಟುಗಳಿಗೆ ಹೆಚ್ಚುವರಿ ಐದುನೂರು ರೂಪಾಯಿ ಪ್ರೋತ್ಸಾಹಧನವನ್ನು ನೀಡಲಾಗುತ್ತೆ. ಈ ಯೋಜನೆಗೆ ಅರ್ಹರಾಗಲು ಮಹಿಳೆಯರು ಯಾವುದೇ ರಾಜ್ಯ ಅಥವಾ ಕೇಂದ್ರ ಸರ್ಕಾರದ ಯೋಜನೆಗಳಿಂದ ತಿಂಗಳಿಗೆ ಒಂದೂವರೆ ಸಾವಿರ ರೂಪಾಯಿ ಹಾಗೂ ಅದಕ್ಕಿಂತ ಹೆಚ್ಚಿನ ಆರ್ಥಿಕ ಸಹಾಯ ಹಾಗೂ ವಾರ್ಷಿಕವಾಗಿ ಹದಿನೆಂಟು ಸಾವಿರ ರೂಪಾಯಿ ಹಾಗೂ ಅದಕ್ಕಿಂತ ಹೆಚ್ಚಿನ ಆರ್ಥಿಕ ಸಹಾಯವನ್ನ ಪಡಿಬಾರದು. ಅದಕ್ಕಿಂತ ಕಡಿಮೆ ಇರುವಂತಹ ಒಂದು ಮಹಿಳೆಯರಿಗೆ ಮಾತ್ರ ಈ ಒಂದು ಯೋಜನೆ ಅನ್ವಯಿಸುತ್ತೆ. ಇದು ಒಡಿಶಾ ರಾಜ್ಯದ್ದು. ಪಾಯಿಂಟ್ ನೆಮೋ ಎಲ್ಲಿದೆ? ಉತ್ತರ ಆಪ್ಷನ್ ಮೂರು, ಪೆಸಿಫಿಕ್ ಮಹಾಸಾಗರ. ಭಾರತೀಯ ನೌಕಾಪಡೆಯ ಲೆಫ್ಟಿನೆಂಟ್ ಕಮಾಂಡರ್ಗಳಾಗಿರಂತ ಕಮಾಂಡರ್ಗಳಾಗಿರುವಂತಹ ದಿಲ್ಲಾ ಕೆ ಮತ್ತು ರೂಪಾ ಎ ಇವರಿಬ್ಬರು ಮಹಿಳೆಯರು. ಇವರು ಪೆಸಿಫಿಕ್ ಸಾಗರದ ದಕ್ಷಿಣದಲ್ಲಿರುವಂತಹ ಪಾಯಿಂಟ್ ನೆಮೋವನ್ನು ದಾಟಿ ಗಮನವನ್ನು ಸೆಳೆದಿದ್ದಾರೆ. ಇದು ಭೂಮಿಯ ದಕ್ಷಿಣ ಗೋಳಾರ್ಧದಲ್ಲಿರುವಂತಹ ಅತ್ಯಂತ ದೂರದ ಸ್ಥಳವಾಗಿದೆ. ಈ ಸ್ಥಳವನ್ನ ನಿಷ್ಕ್ರಿಯಗೊಂಡ ಗಗನ ನೌಕೆಗಳ ಸ್ಮಶಾನ ಅಂತ ಕೂಡ ಕರೆಯಲಾಗುತ್ತದೆ. ಏಕೆಂದರೆ ಇಲ್ಲಿ ನಿಷ್ಕ್ರಿಯಗೊಂಡಿರುವಂತಹ ಗಗನ ನೌಕೆಗಳನ್ನ ವಿಲೇವಾರಿ ಮಾಡಲಾಗತ್ತೆ. ನಾವಿಕ ಸಾಗರ ಪರಿಕ್ರಮ ಎರಡರ ಭಾಗವಾಗಿ ಈ ಇಬ್ಬರು ಮಹಿಳಾ ಅಧಿಕಾರಿಗಳು I N S Tarini ನೌಕೆಯಲ್ಲಿ ಪರ್ಯಟನೆಯನ್ನ ಕೈಗೊಂಡಿದ್ದಾರೆ. ನ್ಯೂಜಿಲೆಂಡ್ನಿಂದ ನ್ಯೂಜಿಲೆಂಡ್ನಿಂದ ಫಾಕ್ಲ್ಯಾಂಡ್ ದ್ವೀಪಗಳಿಗೆ ಸಾಗುವಾಗ ಜನವರಿ ಮೂವತ್ತರಂದು ಪಾಯಿಂಟ್ ನೆಮೋವನ್ನು ದಾಟಿದ್ರು ಅಂತ ನೌಕಾಪಡೆ ವಕ್ತಾರರು ತಿಳಿಸಿದ್ದಾರೆ. ಇದು ಭಾರತೀಯ ನೌಕಾಪಡೆಯು ಮಹಿಳಾ ಅಧಿಕಾರಿಗಳ ತಂಡವನ್ನು ಒಳಗೊಂಡಿರುವಂತಹ ಎರಡನೇ ಭೂ ಪ್ರದಕ್ಷಿಣೆ ಆಗಿದೆ. ಅದಕ್ಕಾಗಿ ಇದು ನಾವಿಕ ಸಾಗರ ಪರಿಕ್ರಮ ಟೂ. ಮೊದಲ ಪರ್ಯಟನೆಯಲ್ಲೂ ಕೂಡ I N S ತಾರಿಣಿಯನ್ನೇ ಬಳಸಲಾಗಿತ್ತು. ಪಾಯಿಂಟ್ ನೆಮೋ ಬಗ್ಗೆ ನೋಡೋದಾದ್ರೆ ಪಾಯಿಂಟ್ ನೆಮೋ ದಕ್ಷಿಣ ಪೆಸಿಫಿಕ್ ಸಾಗರದಲ್ಲಿದೆ. ಇದರ ಉತ್ತರಕ್ಕೆ ಡ್ಯೂಸಿ ದ್ವೀಪವಿದೆ. ಇದು ಪಿಟ್ ಕೈರ್ನ್ ದ್ವೀಪಗಳ, ಇದು ಬ್ರಿಟಿಷ್ ಸಾಗರೋತ್ತರ ಪ್ರದೇಶ ಯಾವುದು? ಪಿಟ್ ಕೈರ್ನ್ ದ್ವೀಪಗಳ ಭಾಗವಾಗಿದೆ. ಈಶಾನ್ಯಕ್ಕೆ ಮೋಟು ನುಯಿ, ಇದು ಈಸ್ಟರ್ ದ್ವೀಪಗಳಲ್ಲಿ ಒಂದಾಗಿದೆ. ದಕ್ಷಿಣಕ್ಕೆ ಅಂಟಾರ್ಟಿಕಾದ ಭಾಗವಾಗಿರುವಂತಹ ಮಹರ್ ದ್ವೀಪವಿದೆ. ಹೈಡ್ರೋಜನ್ ಕಂಪ್ಲೈಂಟ್ ಪೈಪ್ಗಳನ್ನು ಅಭಿವೃದ್ಧಿಪಡಿಸಿರುವಂತಹ ಮೊದಲ ಭಾರತೀಯ ಕಂಪನಿ ಯಾವುದು?
ಉತ್ತರ ಆಪ್ಷನ್ ನಾಲ್ಕು, ಟಾಟಾ ಸ್ಟೀಲ್. ಭಾರತದ ಪ್ರಮುಖ ಉಕ್ಕು ತಯಾರಕರಾಗಿ ತಯಾರಕರಲ್ಲಿ ಒಂದಾಗಿರುವಂತಹ ಟಾಟಾ ಸ್ಟೀಲ್ ಹಂಡ್ರೆಡ್ ಪರ್ಸೆಂಟ್ ಅನಿಲ ಹೈಡ್ರೋಜನ್ ಅನ್ನು ಸಾಗಿಸಲು ಹೈಡ್ರೋಜನ್ ಕಂಪ್ಲಯಂಟ್ ಪೈಪ್ಗಳನ್ನು ಅಭಿವೃದ್ಧಿಪಡಿಸಿರುವಂತಹ ಮೊದಲ ಭಾರತೀಯ ಕಂಪನಿಯಾಗಿದೆ. ಹೊಸದಾಗಿ ಅಭಿವೃದ್ಧಿಪಡಿಸಲಾಗಿರುವಂತಹ A P I X sixty five ಪೈಪ್ಗಳು ಟಾಟಾ ಸ್ಟೀಲ್ನ ಖೋಪೋಲಿ ಸ್ಥಾವರದಲ್ಲಿ ಅದರ ಕಳಿಂಗನಗರ ಸೌಲಭ್ಯದಲ್ಲಿ ಉತ್ಪಾದಿಸಲಾಗಿರುವಂತಹ ಉಕ್ಕನ್ನು ಬಳಸಿ ಸಂಸ್ಕರಿಸಲಾಗುತ್ತದೆ. ಇದು ಹೈಡ್ರೋಜನ್ ಸಾಗಣೆಗೆ ಎಲ್ಲ ನಿರ್ಣಾಯಕ ಅವಶ್ಯಕತೆಗಳನ್ನು ಪೂರೈಸುತ್ತದೆ. ಈ ಪೈಪ್ಗಳನ್ನು ಹೆಚ್ಚಿನ ಒತ್ತಡದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಶುದ್ಧ ಅನಿಲ ಜಲಜನಕವನ್ನು ಸಾಗಿಸಲು ವಿನ್ಯಾಸಗೊಳಿಸಲಾಗಿದೆ. ಇದು ದೊಡ್ಡ ಪ್ರಮಾಣದ ಹೈಡ್ರೋಜನ್ ವಿತರಣೆಗೆ ಸೂಕ್ತವಾಗಿದೆ. ಹೈಡ್ರೋಜನ್ ಕಂಪ್ಲಯಂಟ್ ಪೈಪ್ಗಳ ಅಭಿವೃದ್ಧಿಯು ಭಾರತದ ರಾಷ್ಟ್ರೀಯ ಹೈಡ್ರೋಜನ್ ಮಿಷನ್ಗೆ ಮಹತ್ವದ ಕೊಡುಗೆಯಾಗಿದೆ. ಇದು ಹಸಿರು ಹೈಡ್ರೋಜನ್ ಉತ್ಪಾದನೆ ಮತ್ತು ರಫ್ತಿಗೆ ದೇಶವನ್ನು ಜಾಗತಿಕ ಕೇಂದ್ರವಾಗಿ ಸ್ಥಾಪಿಸುವಂತಹ ಗುರಿಯನ್ನ ಹೊಂದಿದೆ. ರಫ್ತು ಬೇಡಿಕೆಗಳನ್ನು ಪೂರೈಸಲು ಹತ್ತು ಎಂಎಂಟಿ ವರೆಗೆ ಅಳೆಯುವಂತಹ ಸಾಮರ್ಥ್ಯದೊಂದಿಗೆ ಎರಡು ಸಾವಿರದ ಮೂವತ್ತರ ವೇಳೆಗೆ ವಾರ್ಷಿಕವಾಗಿ ಕನಿಷ್ಠ ಐದು ಮಿಲಿಯನ್ ಮೆಟ್ರಿಕ್ ಟನ್ ಅಥವಾ ಎಂಎಂಟಿ ಹಸಿರು ಹೈಡ್ರೋಜನ್ನ ಉತ್ಪಾದಿಸುವಂತಹ ಗುರಿಯನ್ನ ಈ ಮಿಷನ್ ಹೊಂದಿದೆ. ಮುಂದಿನ ಐದರಿಂದ ಏಳು ವರ್ಷಗಳಲ್ಲಿ ಮೂರುವರೆ ಲಕ್ಷ ಟನ್ಗಳಷ್ಟು ಉಕ್ಕಿನ ಅಗತ್ಯತೆಯೊಂದಿಗೆ ಎರಡು ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳರಿಂದ ಹೈಡ್ರೋಜನ್ ಕಂಪ್ಲಯಂಟ್ ಸ್ಟೀಲ್ನ ಬೇಡಿಕೆಯು ಗಣನೀಯವಾಗಿ ಏರುವಂತಹ ನಿರೀಕ್ಷೆ ಇದೆ. ಟಾಟಾ ಸ್ಟೀಲ್ನ ನಾವೀನ್ಯತೆಯು ಹೈಡ್ರೋಜನ್ ಸಾಗಣೆಯಲ್ಲಿ ಬಳಸಲಾಗುವಂತಹ ವಿಶೇಷ ಉಕ್ಕಿನ ಪೈಪ್ಗಳಿಗೆ ದೇಶೀಯ ಮತ್ತು ಜಾಗತಿಕ ಬೇಡಿಕೆಯನ್ನ ಇದು ಪೂರೈಸಲಿದೆ. ಟಾಟಾ ಸ್ಟೀಲ್ ಅಭಿವೃದ್ಧಿಪಡಿಸಿದಂತಹ ಹೈಡ್ರೋಜನ್ ಕಂಪ್ಲಯಂಟ್ ಸ್ಟೀಲ್ ಪೈಪ್ಗಳನ್ನು ಹೆಚ್ಚಿನ ಒತ್ತಡ ಮತ್ತು ತುಕ್ಕು ನಿರೋಧಕತೆ ಸೇರಿದಂತೆ ಹೈಡ್ರೋಜನ್ ಸಾಗಿಸುವ ವಿಶಿಷ್ಟ ಸವಾಲುಗಳನ್ನು ತಡೆದುಕೊಳ್ಳಲು ಈ ಪೈಪ್ಗಳನ್ನು ವಿನ್ಯಾಸಗೊಳಿಸಲಾಗಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಟಾಟಾ ಸ್ಟೀಲ್ ಅನಿಲ ಹೈಡ್ರೋಜನ್ ಸಾಗಣೆಗೆ ನಿರ್ದಿಷ್ಟವಾಗಿ ಹಾಟ್ ರೋಲ್ಡ್ ಸ್ಟೀಲ್ ಅನ್ನು ತಯಾರಿಸುವ ಮೊದಲ ಭಾರತೀಯ ಉಕ್ಕಿನ ಕಂಪನಿಯಾಗುವ ಮೂಲಕ ಮತ್ತೊಂದು ಮೈಲಿಗಲ್ಲನ್ನ ಟಾಟಾ ಸ್ಟೀಲ್ ಸಾಧಿಸಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ I B A banking ತಂತ್ರಜ್ಞಾನ ಪ್ರಶಸ್ತಿಗಳ ಆರು ವಿಭಾಗಗಳಲ್ಲಿ ಉನ್ನತ ಗೌರವಗಳನ್ನು ಗಳಿಸಿರುವಂತಹ ಬ್ಯಾಂಕ್ ಯಾವುದು? ಉತ್ತರ ಆಪ್ಷನ್ ಒಂದು, K B L. Indian Banks Association I B A ಆಯೋಜನೆ ಮಾಡಿರುವಂತಹ ಇಪ್ಪತ್ತನೇ ವಾರ್ಷಿಕ ಬ್ಯಾಂಕಿಂಗ್ ತಂತ್ರಜ್ಞಾನ ಸಮ್ಮೇಳನದಲ್ಲಿ ಸಮ್ಮೇಳನ, ಎಕ್ಸ್ಪೋ ಮತ್ತು ಉಲ್ಲೇಖಗಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಆರು ವಿಭಾಗಗಳಲ್ಲಿ ಉನ್ನತ ಗೌರವಗಳನ್ನು ಪಡೆಯುವ ಮೂಲಕ ಕರ್ನಾಟಕ ಬ್ಯಾಂಕ್ ಅಥವಾ ಕೆ ಬಿ ಎಲ್ ಗಮನಾರ್ಹ ಮೈಲಿಗಲ್ಲನ್ನು ಸಾಧಿಸಿದೆ. ಅತ್ಯುತ್ತಮ tech talent, I T risk management, technology bank fin bank fintech ಮತ್ತು digital payment integration, digital sales ಮತ್ತು ಎಂಗೇಜ್ಮೆಂಟ್ ಮತ್ತು ಎ I ಮತ್ತು ಎಂ ಎಲ್ ಅಡಾಪ್ಷನ್ ಸೇರಿ ಒಟ್ಟು ಆರು ಪ್ರಶಸ್ತಿ ವಿಭಾಗಗಳಿವೆ.
ಕರ್ನಾಟಕ ಬ್ಯಾಂಕ್ ಲಿಮಿಟೆಡ್ ಅಥವಾ ಕೆ ಬಿ ಎಲ್ ಬಗ್ಗೆ ನೋಡೋದಾದ್ರೆ ಇದು ಸ್ಥಾಪನೆಯಾಗಿದ್ದು ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕು ಫೆಬ್ರವರಿ ಹದಿನೆಂಟರಂದು. ಇದರ ಪ್ರಧಾನ ಕಚೇರಿ ಮಂಗಳೂರಿನಲ್ಲಿದೆ. ಕರ್ನಾಟಕದಿಂದ ದೇಶದ ಏಳು ಪ್ರಮುಖ ಬ್ಯಾಂಕ್ಗಳ್ಯಾವುದು? Canara Bank, Syndicate Bank, Corporation Bank, Vijaya Bank, Karnataka Bank, Vysya Bank, State Bank of Mysuru. ಎರಡ್ ಸಾವಿರದ ಇಪ್ಪತ್ತೈದರ ಗಣರಾಜ್ಯೋತ್ಸವ ಪರೇಡ್ನಲ್ಲಿ ಯಾವ ರಾಜ್ಯದ ಸ್ತಬ್ಧ ಚಿತ್ರವು ಪ್ರಥಮ ಸ್ಥಾನವನ್ನ ಗಳಿಸಿದೆ? ಉತ್ತರ ಆಪ್ಷನ್ ಮೂರು, ಉತ್ತರ ಪ್ರದೇಶ. ನವದೆಹಲಿಯ ಕರ್ತವ್ಯ ಪಥದಲ್ಲಿ ನಡೆದಿರುವಂತಹ ಗಣರಾಜ್ಯೋತ್ಸವ ಪರೇಡ್ನಲ್ಲಿ ಭಾಗವಹಿಸಿದ್ದಂತಹ ಸ್ತಬ್ಧ ಚಿತ್ರಗಳಿಗೆ ರಕ್ಷಣಾ ಇಲಾಖೆ ಬಹುಮಾನವನ್ನು ಘೋಷಣೆ ಮಾಡಿದೆ. ಮಹಾಕುಂಭಮೇಳದ ಕುರಿತು ಉತ್ತರ ಪ್ರದೇಶ ಪ್ರದರ್ಶನ ಮಾಡಿದ್ದಂತಹ ಸ್ತಬ್ಧ ಚಿತ್ರಕ್ಕೆ ಪ್ರಥಮ ಸ್ಥಾನ ದೊರೆತಿದೆ. ಶಾಶ್ವತ ಗೌರವ ಥೀಮ್ನಲ್ಲಿ ತ್ರಿಪುರಾ ಪ್ರದರ್ಶಿಸಿರುವಂತಹ ಸ್ತಬ್ಧ ಚಿತ್ರಕ್ಕೆ ಎರಡನೇ ಸ್ಥಾನ ಲಭಿಸಿದೆ. ಪರಿಸರ ಸ್ನೇಹಿ ಮರದ ಆಟಿಕೆಗಳನ್ನು ಪ್ರದರ್ಶಿಸಿರುವಂತಹ ಆಂಧ್ರ ಪ್ರದೇಶದ ಸ್ತಬ್ಧ ಚಿತ್ರಕ್ಕೆ ಮೂರನೇ ಸ್ಥಾನ ಪಡೆದುಕೊಂಡಿದೆ. ಕೇಂದ್ರ ಸಚಿವಾಲಯಗಳು ಮತ್ತು ಇಲಾಖೆಗಳಲ್ಲಿ ಬುಡಕಟ್ಟು ವ್ಯವಹಾರಗಳ ಸಚಿವಾಲಯದ ಸ್ತಬ್ಧ ಚಿತ್ರವನ್ನ ಅತ್ಯುತ್ತಮವೆಂದು ಘೋಷಣೆ ಮಾಡಲಾಗಿದೆ. ಸೇನಾಪಡೆಗಳ ಪಥ ಸಂಚಲನದಲ್ಲಿ ಜಮ್ಮು ಕಾಶ್ಮೀರ ರೈಫಲ್ಸ್ ಮೊದಲ ಸ್ಥಾನವನ್ನು ಪಡೆದುಕೊಂಡಿದೆ. ಕರ್ನಾಟಕ ಮಾಹಿತಿ ಆಯೋಗದ ಮುಖ್ಯ ಆಯುಕ್ತರಾಗಿ ಯಾರು ನೇಮಕಗೊಂಡಿದ್ದಾರೆ? ಉತ್ತರ ಆಪ್ಷನ್ ಮೂರು, ಎ ಎಂ ಪ್ರಸಾದ್. ಕರ್ನಾಟಕ ಮಾಹಿತಿ ಆಯೋಗದ ಮುಖ್ಯ ಆಯುಕ್ತ ಹಾಗೂ ಏಳು ಮಂದಿ ಆಯುಕ್ತರನ್ನು ನೇಮಿಸಿ ಕರ್ನಾಟಕ ಸರ್ಕಾರ ಆದೇಶವನ್ನು ಹೊರಡಿಸಿದೆ. ಮುಖ್ಯ ಆಯುಕ್ತರಾಗಿ ನಿವೃತ್ತ I A S ಅಧಿಕಾರಿ ಎ ಎಂ ಪ್ರಸಾದ್ ಹಾಗೂ ಇತರೆ ಏಳು ಆಯುಕ್ತರಾಗಿ K Raman, doctor Harish Kumar, Rudranna Hartikote, Narayana G Channal, S Rajashekhar, K Badruddin, B R Mamata ಅವರು ಇತರೆ ಆಯುಕ್ತರಾಗಿ ನೇಮಕಗೊಂಡಿದ್ದಾರೆ. ಕರ್ನಾಟಕದ ಮಾಹಿತಿ ಆಯೋಗದ ಬಗ್ಗೆ ನೋಡೋದಾದರೆ, ಕರ್ನಾಟಕ ಮಾಹಿತಿ ಆಯೋಗವು ಕರ್ನಾಟಕ ರಾಜ್ಯದ ನಾಗರಿಕರಿಗೆ ಸರ್ಕಾರದ ಆಡಳಿತದಲ್ಲಿ ಪಾರದರ್ಶಕತೆ ಮತ್ತು ಉತ್ತರದಾಯಿತ್ವವನ್ನು ಖಚಿತಪಡಿಸುವ ಗುರಿಯನ್ನ ಹೊಂದಿದೆ. ಕರ್ನಾಟಕ ಮಾಹಿತಿ ಆಯೋಗವನ್ನು ಎರಡು ಸಾವಿರದ ಐದರಲ್ಲಿ ಮಾಹಿತಿ ಹಕ್ಕು ಕಾಯ್ದೆ ಅಥವಾ ರೈಟ್ ಟು ಇನ್ಫಾರ್ಮೇಷನ್ ಆಕ್ಟ್ ಅಡಿಯಲ್ಲಿ ಸ್ಥಾಪಿಸಲಾಗಿದೆ. ಈ ಕಾಯ್ದೆಯು ಸಾರ್ವಜನಿಕ ಪ್ರಾಧಿಕಾರಿಗಳ ಪ್ರಾಧಿಕಾರಗಳ ಕಾರ್ಯನಿರ್ವಹಣೆ ಬಗ್ಗೆ ಮಾಹಿತಿ ಪಡೆಯಲು ನಾಗರಿಕರಿಗೆ ಹಕ್ಕನ್ನು ನೀಡುತ್ತದೆ. ಕರ್ನಾಟಕ ಮಾಹಿತಿ ಆಯೋಗದ ಕೇಂದ್ರ ಕಚೇರಿ ಬೆಂಗಳೂರಿನಲ್ಲಿದೆ. ಮಾಹಿತಿ ಹಕ್ಕು ಕಾಯ್ದೆಯಡಿ ಸಾರ್ವಜನಿಕ ಮಾಹಿತಿ ಅಧಿಕಾರಿಗಳಿಂದ ಮಾಹಿತಿ ಪಡೆಯಲು ನಿರಾಕರಿಸಿದ ಅಥವಾ ತಡ ಮಾಡಿದ ನಾಗರಿಕರ ದೂರುಗಳನ್ನು ಆಲಿಸುವುದು, ಸಾರ್ವಜನಿಕ ಪ್ರಾಧಿಕಾರಗಳು ಮಾಹಿತಿ ಹಕ್ಕು ಕಾಯ್ದೆಯ ನಿಬಂಧನೆಗಳನ್ನು ಅನುಸರಿಸುವಂತೆ ನೋಡಿಕೊಳ್ಳುವುದು ಕರ್ನಾಟಕ ಮಾಹಿತಿ ಆಯೋಗದ ಕರ್ತವ್ಯ ಆಗಿದೆ. ಜೀವನ ಸಾರ್ಥಕತೆ ಯೋಜನೆಯನ್ನ ಯಾವ ಇಲಾಖೆ ಜಾರಿಗೊಳಿಸಿದೆ?
ಉತ್ತರ ಆಪ್ಷನ್ ಎರಡು, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ. ಜೀವ ಸಾರ್ಥಕತೆ ಅಂಗಾಂಗ ಕಸಿ ಯೋಜನೆ ಅಡಿ ಶ್ವಾಸಕೋಶ, ಹೃದಯ ಮತ್ತು ಮೂಳೆ ಮಜ್ಜೆ ಕಸಿಯನ್ನು ಸೇರಿಸಿ ಅಂಗಾಂಗ ಕಸಿ ಯೋಜನೆಯನ್ನು ವಿಸ್ತರಿಸಲು ಆರೋಗ್ಯ ಇಲಾಖೆ ಆದೇಶ ಹೊರಡಿಸಿದೆ. ಎರಡ್ ಸಾವಿರದ ಹದಿನೆಂಟರಿಂದ ಬಡತನ ರೇಖೆಗಿಂತ ಕೆಳಗಿರುವ ನಾಗರಿಕರಿಗಾಗಿ ಜಾರಿಯಲ್ಲಿರುವಂತಹ ಅಂಗಾಂಗ ಕಸಿ ಯೋಜನೆಗೆ ಶ್ವಾಸಕೋಶ, ಹೃದಯ, ಮೂಳೆ ಮಜ್ಜೆ ಕಸಿ ಸೇರಿಸಲು ನಿರ್ಧಾರ ಮಾಡಲಾಗಿತ್ತು. ಇದರ ಅಡಿಯಲ್ಲೇ ಯೋಜನೆಯನ್ನು ವಿಸ್ತರಣೆ ಮಾಡಿ ಅಂಗಾಂಗ ಕಸಿ, ಇಮ್ಯುನೋ ಸಪ್ರೆಷನ್ ಔಷಧಿಗಳ ಖರೀದಿಯನ್ನ ಅತಿ ವಿರಳ ಮತ್ತು ದುಬಾರಿ ವೆಚ್ಚದ ಚಿಕಿತ್ಸಾ ವಿಧಾನಗಳ ಯೋಜನೆಯಲ್ಲಿ ವ್ಯಾಖ್ಯಾನಿಸಲಾಗಿರುವಂತಹ ಷರತ್ತುಗಳ ಅನ್ವಯ ಅನುಷ್ಠಾನಗೊಳಿಸಲು ಕರ್ನಾಟಕ ರಾಜ್ಯ ಸರ್ಕಾರದಿಂದ ಆದೇಶವನ್ನು ಹೊರಡಿಸಲಾಗಿದೆ. ಜೀವ ಸಾರ್ಥಕತೆ ಅಂಗಾಂಗ ಕಸಿ ಯೋಜನೆ ಬಗ್ಗೆ ನೋಡೋದಾದ್ರೆ, ಜೀವ ಸಾರ್ಥಕತೆ ಅಂಗಾಂಗ ಕಸಿ ಯೋಜನೆ ಕರ್ನಾಟಕ ಸರ್ಕಾರವು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಸ್ಥಾಪಿಸಿರುವಂತಹ ಒಂದು ಮಹತ್ವದ ಯೋಜನೆಯಾಗಿದೆ. ಇದರ ಮುಖ್ಯ ಉದ್ದೇಶ ಏನಂದ್ರೆ, ಮಿದುಳು ನಿಷ್ಕ್ರಿಯಗೊಂಡಿರುವಂತಹ ವ್ಯಕ್ತಿಗಳಿಂದ ಅಂಗಾಂಗಗಳನ್ನು ದಾನವಾಗಿ ಪಡೆದು ಅವುಗಳನ್ನು ಅಗತ್ಯವಿರುವ ರೋಗಿಗಳಿಗೆ ಕಸಿ ಮಾಡುವ ಮೂಲಕ ಅವರ ಜೀವಗಳನ್ನು ಉಳಿಸುವುದಾಗಿದೆ. ಈ ಯೋಜನೆ ಆರಂಭವಾಗಿದ್ದು ಎರಡ್ ಸಾವಿರದ ಹದಿನಾಲ್ಕರಲ್ಲಿ. ಇದರ ನೋಡಲ್ ಸಚಿವಾಲಯ ಯಾವುದಂದ್ರೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ. ನಿಮಗೆಲ್ಲ ತಿಳಿಸಿರುವಂತೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜನವರಿಯಿಂದ ಎರಡ್ ಸಾವಿರದ ಇಪ್ಪತ್ತೈದರ ಜನವರಿವರೆಗೆ ಒಟ್ಟು ಹದಿಮೂರು ತಿಂಗಳ ಮಾಸಪತ್ರಿಕೆ ಸೆಟ್ ಅನ್ನ ನಿಮ್ಮ ಮನೆ ಬಾಗಿಲಿಗೆ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಅಲ್ಲಿ ಪಡಿಬೇಕಂದ್ರೆ ಈ ಆಫರ್ ಕೇವಲ ನಮ್ಮ ಯೂಟ್ಯೂಬ್ ಯಾರು ವೀಕ್ಷಣೆ ಮಾಡ್ತಾ ಇದ್ದಾರೆ ಡೈಲಿ ಕರೆಂಟ್ ಅಫೇರ್ಸ್ ಅವರಿಗೆ ಮಾತ್ರ. ಉಳಿದವರಿಗೆಲ್ಲ ಏಳ್ನೂರ ಐವತ್ತು ರೂಪಾಯಿ ಇರುತ್ತೆ. ಯಾರು ನಮ್ಮ ರೆಗ್ಯುಲರ್ ವ್ಯೂವರ್ಸ್ ಇದ್ದೀರಿ ಅವರು ಬಂದು ವಾಟ್ಸಪ್ ಅಲ್ಲಿ ತ್ರೀ ಸೆವೆಂಟಿ ಫೈವ್ ಅಂತ ಮೆಸೇಜ್ ಮಾಡಿ. ಈ ನಂಬರ್ಗೆ ಮೆಸೇಜ್ ಮಾಡಿದ್ರೆ ಹದಿಮೂರು ಮಾಸಪತ್ರಿಕೆಗಳನ್ನ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಅಲ್ಲಿ ಕೊಡಲಾಗುವುದು. ಯಾರು ಬೇರೆ ಯಾರು ಬಂದರೂ ಕೂಡ ನಾವು ಕೊಡೋದಿಲ್ಲ ಆಫರ್, ಯಾಕಂದ್ರೆ ನಮಗೋಸ್ಕರ ನೀವು ಟೈಮ್ ಕೊಟ್ಟು ವಿಡಿಯೋ ನೋಡ್ತಾ ಇದ್ರೆ ಹೀಗಾಗಿ ನಿಮಗೆ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಇರುತ್ತೆ. ಈ ನಂಬರ್ಗೆ ತ್ರೀ ಸೆವೆಂಟಿ ಫೈವ್ ಅಂತ ಮೆಸೇಜ್ ಮಾಡಿ, ಆಫರ್ ಕ್ಲೋಸ್ ಆಗ್ತಾ ಇದೆ. ಒಟ್ಟು ಹದಿಮೂರು ಮಾಸಪತ್ರಿಕೆಗಳನ್ನ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಅಲ್ಲಿ ನಿಮ್ಮ ಮನೆ ಬಾಗಿಲಿಗೆ ಪಡೆದುಕೊಳ್ಳಿ. ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ನಮ್ಮ ಮಾಸಪತ್ರಿಕೆ ಲಭ್ಯ ಇರುತ್ತೆ. ಬಿಜಾಪುರದಲ್ಲಿ ಮೀನಾಕ್ಷಿ ಚೌಕಲ್ಲಿ ಪಾಪ್ಯುಲರ್ ಬುಕ್ ಹೌಸ್ ಅಲ್ಲೂ ಕೂಡ ನೀವು ತ್ರೀ ಸೆವೆಂಟಿ ಫೈವ್ ಪೇ ಮಾಡೋ ಮೂಲಕ ಒಟ್ಟು ಹದಿಮೂರು ಮಾಸಪತ್ರಿಕೆಗಳ ಸೆಟ್ ಅನ್ನು ಕೂಡ ಬಿಜಾಪುರದಲ್ಲಿ ಮೀನಾಕ್ಷಿ ಚೌಕಲ್ಲಿ ಪಾಪ್ಯುಲರ್ ಬುಕ್ ಹೌಸ್ ಅಲ್ಲಿ ನೇರವಾಗಿ ಪಡ್ಕೋಬಹುದಾಗಿದೆ. ಧನ್ಯವಾದ.